ನನಗೆ ಆ್ಯಕ್ಚುಲಿ ನಂಗೆ ಸೀರಿಯಸ್ ಕ್ಯಾರೆಕ್ಟರ್ ಮಾಡೋದಕ್ಕೇ ತುಂಬ ಇಷ್ಟ ಹೇಳಬೇಕು ಅಂತಂದರೆ. ಆ್ಯಕ್ಟಿಂಗ್ ಅಂತ ಬಂದರೆ ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ನಾನು ಮಾಡೋದಕ್ಕೆ ರೆಡಿ. ಓಪನ್ ಸ್ಟೇಜ್ಗೆಲ್ಲ ಹೋದಾಗ ವಾಯ್ಸ್ ಇಮಿಟೇಟ್ ಮಾಡಿ ಅಂತಂದರೆ ಅಯ್ಯೋ ಇಲ್ಲೇನಾದ್ರು ತಪ್ಪಾಗಿ ಮಾಡಿಬಿಟ್ರೆ ಆಭಾಸ ಆಗಿಬಿಟ್ರೆ ಬೇಡ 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 ಅಂತ ಆ ಪದದ್ದೇ ಅದೇ ಬೇಸಿಟ್ಕೊಂಡು ಬಿಡಿಸಿಟ್ಕೊಂಡು ಬೇರೆ ಬೇರೆ ಪದಗಳನ್ನ ಜೋಡಿಸ್ಬೇಕಾದ್ರೆ ಒಂಚೂರು ಬಂದ್ಬಿಡ್ತು. ಜನಗಳು ರೆಕಗ್ನೈಸ್ ಮಾಡೋದೇ ಮೇಡಮ್ ಪ್ರೇಮ ಮ್ಯಾಮ್ದು ಮಾಡಿದ್ರಲ್ಲ ಸೂಪರ್. ಅನುಶ್ರೀ ಅವರು ಪರ್ಸ್ನಲ್ ಫೇವ್ರೆಟ್ ಅಂತಂದರೆ ನಾವು ಉಂಡು ಹೋದ ಕೊಂಡು ಹೋದ ಅಂತ ಒಂದು ಸೀರೀಸ್ ಮಾಡಿದ್ವಿ. ಕೆಲವೊಂದು ವಿಡಿಯೋಗಳು ಇಷ್ಟ ಆಗದೆ ಇರೋದು ಇರುತ್ತೆ, ಅದನ್ನೆಲ್ಲ ನೋಡೋಕ್ಕೆ ಹೋಗಲ್ಲ ನಾನು.
ಆ. <laughs>
ಅಲ್ಲಿ ಆಲ್ಮೋಸ್ಟ್ ಅದರಲ್ಲಿ ಆ ವಿಡಿಯೋದಲ್ಲಿ ಏನು ತೋರಿಸಿದೀವಲ್ಲ ಆಲ್ಮೋಸ್ಟ್ ನಾವೆಲ್ಲರೂ ಮಾಡಿರೋವಂಥ ವಿಚಾರಗಳನ್ನೇ ಆ ಥರದ್ದು ಹಾಕಿ ಮಾಡಿದ್ದು.
ಹೌದು.
ಅದು ಕೂಡ ಚೆನ್ನಾಗಿ ರೀಚ್ ಆಯಿತು.
ಹೌದು. ಅಂಡ್ ನೀವು ಅವಾಗ್ಲೇ ಹೇಳ್ತಿದ್ರಿ, ನೀವು ಫಸ್ಟ್ ಪರ್ಫಾರ್ಮ್ ಮಾಡಿದ್ದು ಇದೇ ಸ್ಟುಡಿಯೋಲಿ ಆಡಿಷನ್ ಕೊಡಕ್ ಬಂದಾಗ ಬಬ್ರುವಾಹನನ ನೀವು ಮಂಡ್ಯ ಸ್ಟೈಲಲ್ಲಿ ಹೇಳಿದ್ದಿತ್ತು.
ಬೈನಾಡಿ ಸ್ಟುಡಿಯೋ.
ನಮಗೋಸ್ಕರ if possible ಒಂದ್ ಎರಡೇ ಎರಡು ಲೈನ್, <chuckles> ಜಾಸ್ತಿ ಬೇಡ, ನಿಮ್ಗೆ ಎಷ್ಟು ಕಂಫರ್ಟಬಲ್ ಇದೆ ಒಂದ್ ಎರಡು ಲೈನ್, because ಆ ಒಂದ್ ಏನ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ನಿಮಗೆ ಅದು.
ಹ್ಞೂ
We would want to revisit it. <chuckles>
ಆಶ್ಚರ್ಯ, ಪರಮಾಶ್ಚರ್ಯ, ನೀನೆಯೋ ಮಂಡ್ಯದ ಮರಿರೌಡಿ ಗಬ್ರುವಾನ ಅಲ್ಲ? ಅವತ್ತು ಬಾರ್ನಾಗೆ ಕುಡಿದ್ಬಿಟ್ಟು ನಮ್ಮ ಹುಡುಗರು ತವ ಏನು ಬೊಗಳ್ದೆ? ನಿಮ್ಮ ಬಾಸು ನಿಮ್ಮ ಏರಿಯಾಗೆ ಮಾತ್ರ ಬಾಸೆ ಹೊರತು ಇಲ್ಯಾರಿಗೂ ದೊಡ್ಡ ಬಾಸು ಅಲ್ಲ ಎಂದು ಬಾಯಿಗೆ ಬಂದಂತೆ ಹರಡಿದ ನೀನು ಇವತ್ತು ಇವತ್ತು ಚಾಕು ಚೂರಿಯ ತಗೊಂಬಂದು ನನ್ನ ಕಾಲುಂತಕ್ಕೆ ಸುರಿದ್ಬಿಟ್ಟು ಪ್ರಾಣ ಭೀತಿಯಿಂದ ಎದ್ರಕಂಡು ನಡುಕ್ತಾ ಇರೋದನ್ನ ನೋಡಿದ್ರೆ ಪಾಪ ನಮ್ಗೆ ಫೀಲಿಂಗ್ ಆಗ್ತಾ ಇದೆ. ಹೋಗ್ಲಿ ಬಾ, ಎದ್ರಿಕಬೇಡ, ನೀನು ಹೆಂಗೋ ನಮ್ಗೆ ಹಂಗೆ ಸೇರ್ಕಂಡೆ ಆಡೋತ್ತು ಇಟ್ಟು ಉಣ್ಕೊಂಡು ಹೋಗಿವಂತೆ. ಈ ಕಡೆ ಬಂದ್ರೆ ಗಬ್ರುವಾಹನ, ಓಹೋ ಪ್ರಾಣ ಭೀತಿ, ದಂಡಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಯ್ಯ ನಿನ್ನ ಗಳಗಂಟಿಗೆ ಎದುರ್ದೆ ಅಂದಂಗೆ ಯಾವ ಲೊಪ್ಪರ್ ನನ್ನ ಮಗನೋ ನಿನ್ನ ಹತ್ರ ಪ್ರಾಣ ಭೀತಿಯಿಂದ ಬಂದಿರೋನು. ಆ ಯಾವತ್ತೋ ಒಂದಿನ ನೀನ್ ನಮ್ಮ ಅವ್ವಂಗೆ ಗಂಡಾಗಿದ್ದೆ ಅಂತ ಅನ್ಬಿಟ್ಟು ಕಾಲ್ ಶಾಣ್ ಮಾಡ್ಕೊಂಡು ಕರ್ಕೊಂಡು ಹೋಗುಮ್ಮ ಅಂತ ಬಂದಿವ್ನಿ. ಬಪ್ಪ ಎದ್ ಬಂದ್ ನಮ್ಮ ಅವ್ವಂಗ್ ಮಕ್ಕ ತೋರ್ಸ್ ಬಪ್ಪ. ಹಾ ಅಪ್ಪ ಯಾರ್ಲ ನಿಮ್ಮಪ್ಪ? ಚಾಕು ಚೂರಿಯ ಇಟ್ಕ ಇಲ್ಲಿಂದವೇನೋ ಬರುತ್ತೆ ಉದ್ದಕ್ಕೂ.
Super. Hmm.
Thank you thank you. ಇದು ಆ್ಯಕ್ಚುಲಿ ಈ ವಿಡಿಯೋ ಸಾರಿ ಈ ಪಾತ್ರ ಏನಿದೆ ಇದನ್ನು ಸೇಮ್ ಲೈಕ್ ಬಾತ್ರೂಮಲ್ಲಿ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿದ ಪಾತ್ರ ಇದು.
<laughs> Hmm.
ಯಾಕೆ ಇವಾಗ ಅಂದರೆ ನಾವು ಆ್ಯಕ್ಸಾದಲ್ಲಿ ವರ್ಕ್ ಮಾಡಬೇಕಾದ್ರೆ ಅಲ್ಲಿ ಒಂದು ಕಾಂಪಿಟೇಷನ್ ಇತ್ತು ಏಕಪಾತ್ರ ಅಭಿನಯದ್ದು.
ಹಾ. ಹ್ಮ್.
ಏಕಪ ಆವಾಗ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಅಲ್ಲಿ ಮಾಡಿದ್ದು.
ಓ. ಹ್ಮ್.
ಅಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಗಿ ನಮ್ಮದು ಇನ್ನೊಂದು ನ್ಯಾಷನಲ್ ಫೆಸ್ಟ್ ಅಂತ ಏನೋ ಮಾಡ್ತೀವಿ, ಆವಾಗ ವಂಡರ್ಲಾದಲ್ಲಿ ಎಲ್ಲ ಬೇರೆ ನಮ್ಮ ಬ್ರಾಂಚಸ್ ಎಲ್ಲ ಕೂಡ್ತಾರೆ.
ಹ್ಮ್. ಹ್ಮ್.
ಆವಾಗ್ಲೂ ನಮ್ಮ ಮ್ಯಾನೇಜರ್ ಅಲ್ಲೂ ಆ್ಯಕ್ಟ್ ಮಾಡಿಸಿದ್ರು ಇದನ್ನು. ಅದಾದಮೇಲೆ ನಾನು ಇದೇ ಆ್ಯಕ್ಟ್ನ ಇದರಲ್ಲಿ ಆಡಿಷನಲ್ಲಿ ಕೊಟ್ಟಿದ್ದು.
ಯಾ.
ಆಡಿಷನಲ್ಲಿ ಅವರಿಗೂ ತುಂಬ ಇಷ್ಟ ಆಗಿ, ಅಂದರೆ ಲೈಕ್ ಅದ್ರ ಪದಗಳೆಲ್ಲ ತುಂಬ ಉದ್ದಕ್ಕೆ ಹೇಳ್ಕೊಂಡೋದ್ರೆ ತುಂಬ ದೊಡ್ಡ ಆ್ಯಕ್ಟ್ ಇದು.
ಹೌದು.
ಲೈಕ್ ಬಬ್ರುವಾಹನದು ಅರ್ಜುನದು ಕಾಮ್ ಸಂಭಾಷಣೆ ಏನಿದೆ ಅದು ಕಂಪ್ಲೀಟ್ ಮಂಡ್ಯ ಸ್ಟೈಲಲ್ಲಿ ಇರೋದಿದು.
ಹ್ಮ್.
ಇದನ್ನ ನಮ್ಮ ಡೈರೆಕ್ಟರು ನೀನು ಮೆಗಾ ಆಡಿಷನ್ಗೆ ಇದನ್ನೇ ಮಾಡು ಅಂತ ಹೇಳಿ ಅದನ್ನೇ ಕೊಟ್ಟಿದ್ರು.
ತುಂಬಾ ಚೆನ್ನಾಗಿದೆ. ಅಂದ್ರೆ ಈಗ ಎರಡು ಆ ಕಡೆ ಈ ಕಡೆ ಕಾನ್ವರ್ಸೇಷನ್ ಹೇಳಿದ್ರಿ ನೀವು, ಎರಡು ಕ್ಯಾರೆಕ್ಟರ್ದು.
ಡ್ಯುಯಲ್ ಕ್ಯಾರೆಕ್ಟರ್ಸ್.
ಇದು ಇನ್ನೂ ಪೂರ್ತಿ ಇನ್ ಹೇಗಿರ್ಬೇಡ ಅಂತ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಇದು ಆ್ಯಕ್ಚುಲಿ ಇವರು ಪೂರ್ತಿ ಇದು ಮಂಡ್ಯದ ರವಿಗೌಡ ಅಂತ ಹೇಳಿ ಅವರು ತುಂಬ ಫೇಮಸ್ಸು.
ಹ್ಮ್. ಹ್ಮ್. ಹೌದು.
ಅವರು ಬರೆದಂಥದ್ದು ಇದು. ಅವ್ರ ಅವ್ರ ಬಾಯಲ್ಲಿ ಕೇಳಿದ್ರೆ, ಅವ್ರ ಧ್ವನಿಯಲ್ಲಿ ಕೇಳಿದ್ರೆ ಇನ್ನೂ ಸಖತ್ತು. ನಾವೆಲ್ಲ ಅವಾಗೆಲ್ಲ ನಮಗೆ ಚಿಕ್ಕ ವಯಸ್ಸಿಂದಲೂ ಇಂಥವನ್ನೇ ಕೇಳಿಸ್ಕೊಂಡು ಬಂದಿರೋದು ನಮ್ಮ ಮನೆಯಲ್ಲೆಲ್ಲ. ಸೊ ಹಾಗಾಗಿ ಇದೆಲ್ಲ ತುಂಬ ಬಾಯ್ಪಾಠ ಆಗಿದ್ದರಿಂದ ಇದು ನನಗೆ ನನ್ನ ಆ್ಯಕ್ಚುಲಿ ನನ್ನ ಜೀ ಕನ್ನಡದಲ್ಲಿ ಸೆಲೆಕ್ಟ್ ಮಾಡಿದ್ದೆ ಈ ಒಂದು act.
ತುಂಬಾ ಚೆನ್ನಾಗಿದೆ. ಅಲ್ವಾ? Very very memorable and ನೀವು ಮರೆಯೋಕ್ಕೆ ಸಾಧ್ಯ ಇಲ್ಲ ಇದನ್ನ. ತುಂಬಾ ಚೆನ್ನಾಗಿ ಹೇಳಿದ್ರಿ. Very fun.
Thank you, thank you so much.
Unexpected ಆಗಿ ಎಮ್ ಎನ್ ಸಿ ಇಂದ ಆಡಿಷನ್ ಕೊಡೋಕ್ಕೆ ಅಂತ ಬರ್ತೀರಾ, ಹಾಗೆ ಈಗ ಜರ್ನಿ ಇಲ್ಲಿಗೆ ಕಂಟಿನ್ಯೂ ಆಗ್ತಿದೆ. ಯಾವಾಗ ನಿಮಗೆ ನಿಮ್ಮ ಫಸ್ಟ್ ಸಿಲ್ವರ್ ಸ್ಕ್ರೀನ್ ಕಾಲ್ ಬಂದಿತ್ತು, ಈ ಥರ ಒಂದು ಸಿನಿಮಾ ಇದೆ ನೀವು ಬರಬೇಕು ಅಥವಾ audition something?
Silver screen actually ಅದು ಆ ಸಿನಿಮಾ ಅರ್ಧಕ್ಕೆ ನಿಂತೋಯ್ತು.
ಹ್ಮ್.
ಆದರೆ ನಾವೊಂದು ಹೆಣ್ಣಿನ ಬಗ್ಗೆ, ಭ್ರೂಣ ಹತ್ಯೆ ಬಗ್ಗೆ ಒಂದು ಸಿನಿಮಾ ಕಾಲ್ ಬಂತು ನನಗೆ ಫಸ್ಟು.
ಹ್ಮ್. ಹ್ಮ್.
ರಾಮು ಹೊನ್ನಾಳಿ ಅಂತ ಅವ್ರ ಹೆಸರು. ಅವರು ಏನು ಅಂತಂದರೆ ಅವರೊಂದು ಪಟ್ ಪೆಕ್ಯುಲರ್ ಕ್ಯಾರೆಕ್ಟರ್ ಹುಡುಕ್ತಾಯಿದ್ರು. ಅಂದರೆ ಅವ್ರಿಗೆ ಹೀಗೇ ಫೇಸ್ ಇರಬೇಕು, ಇದೇ ಥರ ಇರಬೇಕು, ಇದೇ ಥರ ಕಾಣಿಸ್ಬೇಕು ಅಂತ ಹೇಳಿ ಅವ್ರಿಗೆ ಹಂಗೆ ನನಗೆ ಅನ್ನಿಸ್ತೆ ಅನಿಸುತ್ತೆ.
ಹ್ಮ್.
ಅದು ಒಂದು ಕಂಪ್ಲೀಟ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಅದು. ಆ ಕ್ಯಾರೆಕ್ಟರ್ಗೆ ಫಸ್ಟು ಸಿಲ್ವರ್ ಸ್ಕ್ರೀನ್ ಅಂತ ನಾನು ಆ್ಯಕ್ಟ್ ಮಾಡ್ಲಿಕ್ಕೆ ಹೋಗಿದ್ದು.
ಹ್ಮ್.
ಒಂದು ಹದಿನೈದು ದಿನ ನಾವು ಚನ್ನಪಟ್ಟಣದಲ್ಲಿ ವರ್ಕ್ ಮಾಡಿದ್ವಿ. ತುಂಬ ಸಣ್ಣ ಬಜೆಟಿನ ಸಿನಿಮಾ ಅದು. ಬಟ್ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ಸಿನಿಮಾಗಳಲ್ಲೆಲ್ಲ ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ.
ಹ್ಮ್.
ಸೊ ಹಾಗಾಗಿ ಆ ಸಿನಿಮಾ ಒಪ್ಕೊಂಡಿದ್ದೆ. ಚೆನ್ನಾಗೇ ಹೋಗ್ತಾಯಿತ್ತು, ಬಟ್ ಪ್ರೊಡಾ ಪ್ರೊಡ್ಯೂಸರ್ ಪ್ರಾಬ್ಲಮಿಂದ ಅದು ನಿಂತೋಯ್ತು.
ಹ್ಮ್.
ಅಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಟರ್ಮ್ಸ್ ಎಲ್ಲ ಗೊತ್ತಾಗಿದ್ದು ಈ ಸಿಲ್ವರ್ ಸ್ಕ್ರೀನಲ್ಲಿ ಹೇಗಿರುತ್ತೆ ಅಂತ.
ಸಿನಿಮಾ.
ಬಟ್ ಆದ್ರೂ ಅಲ್ಲೂ ಕೂಡ ಇಡೀ ಸೆಟ್ ಅವರೆಲ್ಲ ಸ್ವಲ್ಪ ಹೊಸಬ್ರೇ ಇದ್ದಿದ್ರಿಂದ ಅಷ್ಟಾಗಿ ಗೊತ್ತಾಗಲಿಲ್ಲ ಅಲ್ಲಿ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಅದಾದಮೇಲೆ ನಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಅಂದ್ಬಿಟ್ಟು ಕ್ರಿಸ್ಟಲ್ ಫೌಂಡೇಶನ್ ಕಡೆಯಿಂದ ಬಂದಿದ್ದದು.
ಹ್ಮ್. ಹ್ಮ್.
ಅವ್ರದ್ದು ದೊಡ್ಡ ಬಜೆಟಿನ ಸಿನಿಮಾ ಅದು, ದಿಗಂತ್ ಅವ್ರ ಹೀರೋ. ಆ ಸಿನಿಮಾದಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತಾರೆ, ದಿಗಂತ್ ಫ್ರೆಂಡ್ಸು. ಆ ಫ್ರೆಂಡ್ಸಲ್ಲಿ ನೀವು ಒಬ್ಬರು ಅಂತ ಬಂದಿದ್ದ ಸಿನಿಮಾ. ಅಲ್ಲಿ ಆ cinema almost forty days shooting ಆಗಿದ್ದು. ಆ ಸಿನಿಮಾದಲ್ಲಿ ನನಗೆ ಸಿಲ್ವರ್ ಸ್ಕ್ರೀನ್ ಬಗ್ಗೆ ನೀಟಾಗಿ ಎಲ್ಲ ಗೊತ್ತಾಗಿದ್ದು. ಅದೇ ಪ್ರೊಡಕ್ಷನಲ್ಲೇ ಆ ಸಿನಿಮಾ ಮಾಡೋ ಟೈಮಲ್ಲೇ ಶೋಕಿವಾಲ ಅಂತ ಇನ್ನೊಂದು ಸಿನಿಮಾ ಕೊಟ್ಟರು, ಅಜಯ್ ರಾವ್ ಅವ್ರದ್ದು.
ಹ್ಮ್ ಹ್ಮ್.
ಆ ಸಿನಿಮಾದಲ್ಲಿ ಅಜಯ್ ರಾವ್ ಅಕ್ಕನ ಕ್ಯಾರೆಕ್ಟ್ರು ನಾನು. ನಾನಾ ಸರ್, ನಾನು ಅಕ್ಕನ ಕ್ಯಾರೆಕ್ಟ್ರಾ ಅಂತ ಅಂದ್ಬಿಟ್ಟು, ಸಾರಿ ಮೇಡಮ್, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಹ್ಮ್.
ಅಲ್ಲಿ ಒಂದೆರಡು ಡೈಲಾಗ್ಸ್ ಕೊಟ್ಟರು ಅವರು ಲುಕ್ ಟೆಸ್ಟಿಗೆ ಕರೆದಿದ್ದಾಗ, ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸೊ ನಾವು ಮೇಕಪ್ಪಲ್ಲಿ ನಿಮ್ಮನ್ನ ಅಕ್ಕನ ಥರ ಕಾಣಿಸ್ತೀವಿ, ಅದೇನು ದೊಡ್ಡ ವಿಚಾರ ಅಲ್ಲ, ಬಟ್ ನೀವು ಒಪ್ಕೊಂಡ್ರೆ ಮಾತ್ರ ಅಂತಂದರು.
ಹ್ಮ್.
ನನಗೆ ಆ್ಯಸ್ ಯೂಶ್ವಲ್ ನಾನು ಆವಾಗಲೇ ಹೇಳಿದ್ನಲ್ಲ, ಆರ್ಟಿಸ್ಟಿಗೆ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕರೆ ಸಾಕು.
ಹೌದು.
ಸೊ ಹಂಗಾಗಿ ಆಯಿತು ಅಂತ ಅಂದ್ಬಿಟ್ಟು ಅದು ಒಪ್ಕೊಂಡಿದ್ದು. ಅದು ಫಸ್ಟು ಅಂದರೆ ಈ ಅದಕ್ಕೆ ನಿಂತಿದ್ದ ಸಿನಿಮಾ ಬಿಟ್ಟರೆ ಕಂಪ್ಲೀಟ್ ಆಗಿದ್ದು ಶೋಕು ಶೋಕಿವಾಲ ಮತ್ತು ಹುಟ್ಟುಹಬ್ಬದ ಶುಭಾಶಯಗಳು ಫಸ್ಟ್ ಸಿಲ್ವರ್ ಸ್ಕ್ರೀನಲ್ಲಿ ಮಾಡಿದ ಸಿನಿಮಾಗಳು.
ಹ್ಮ್. Very nice. ಅಂದ್ರೆ ನೀವು ಅನ್ಕೊಂಡು ಇರ್ಲಿಲ್ಲ ಅನ್ಸುತ್ತೆ ನಿಮ್ ಬಹುಶಃ ಸಿನಿಮಾದಲ್ಲೆಲ್ಲ ವರ್ಕ್ ಮಾಡ್ತೀನಿ ಆರ್ ಎನಿಥಿಂಗ್.
ಹೌದು ಹೌದೌದು ನಿಜ.
ಬಟ್ ಆಕ್ಟಿಂಗಿಗೆ ಬಂದ್ಮೇಲೆ ಈಗ ಸಿಲ್ವರ್ ಸ್ಕ್ರೀನ್ಗೂ ಬಂದಿದ್ದೀರಾ.
ಇವಾಗ ಬರ್ತಾ ಇರ್ತೀನಿ,
ಆ್ಯಂಡ್ I hope so ಅಲ್ಲೂ ನಿಮಗೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಇದೇ ಥರ ಪರ್ಫಾರ್ಮ್ ಮಾಡೋಕ್ಕೆ ಸಿಗ್ಲಿ ಅಂತ.
ಬರ್ತಾ ಇರುತ್ತೆ ಆ್ಯಕ್ಚುಲಿ.
ಹ್ಮ್.
ನಾನು ಸುಮಾರು ಸಿನಿಮಾಗಳಲ್ಲೆಲ್ಲ, ಅಂದರೆ ಈಗಿನ ಸಿನಿಮಾಗಳು ತುಂಬ ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಬಟ್ ನನಗೆ ಅದರಿಂದ ದುಡಿಮೆ ಆಗಿದೆ, ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ತುಂಬ ಜನ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದು ಅನುಭವ ಆಗಿದೆ.
ಹ್ಮ್.
ಅಂದರೆ ನಮ್ಮ ತಬಲಾ ನಾಣಿ ಸರ್ ಜೊತೆ ಒಂದು ಎರಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ, ಶೋಕಿವಾಲದಲ್ಲೂ ಕೂಡ ಅವರೇ ನನಗೆ ಗಂಡನ ಕ್ಯಾರೆಕ್ಟ್ರು.
ಹ್ಮ್.
ಸೊ ಅವ್ರ ಜೊತೆ ಎರಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೆ. ಸೊ ಅವರೊಂದು ಪರಿಚಯ ಆಯಿತು. ಮತ್ತು ಸಾಧು ಕೋಕಿಲ ಸರ್ ಜೊತೆ ಆ್ಯಕ್ಟ್ ಮಾಡಿದೆ. ಸೊ ಈ ಥರ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ನಾವು ಕೆಲಸ ಮಾಡಿದಾಗ ಅದೊಂದು ಎಕ್ಸ್ಪೀರಿಯನ್ಸು, ಅದರಿಂದ ನಾನು ಸುಮಾರು ಕಲ್ತಿದ್ದಿದೆ.
ಎಸ್. ಖಂಡಿತ.
ಸೊ
ಯಾ, ಇವಾಗ ವಾಣಿಯವ್ರು ಹೇಗೆ ಅಂತ ಗೊತ್ತು ನಮಗೆ, ಯಾವ ಕ್ಯಾರೆಕ್ಟರ್ ಹಾಕಿದ್ರೆ ಹೆಂಗೆ ಮಾಡ್ತಾರೆ, ನಮ್ಗೆ ಎಷ್ಟು ಇಷ್ಟ ಆಗುತ್ತೆ ಅನ್ನೋದೆಲ್ಲ ಗೊತ್ತು. ಬಟ್ ಇವಾಗ ನಾವು ನಿಮ್ಮ ಚೈಲ್ಡ್ಹುಡ್ಗೆ ಹೋದ್ರೆ, ಅಂದ್ರೆ ಈಗ ವಾಣಿಯವ್ರಿಗೊಂದು ಎಂಟೊಂಬತ್ತು ವರ್ಷ ಅನ್ಕೊಳ್ಳೋಣ, ಪ್ರೈಮರಿ ಸ್ಕೂಲ್ ಅಥವಾ ಅದಕ್ಕಿಂತ ಚಿಕ್ಕ ಚಿಕ್ಕ vani, vani ಆ vani ಹೇಗಿದ್ದಿದ್ದು?
ಹ್ಞೂ ಆ vani ಬೆಳಗ್ಗೆ ತಾನೇ ನಮ್ಮಮ್ಮ ಅದನ್ನೇ ಮಾತಾಡ್ತಾ ಇದ್ರು. ಏನೋ ಏನೋ ಹೇಳ್ಬೇಕಾದ್ರೆ ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಅಂದ್ಬಿಟ್ಟು, ಅವಾಗ್ಲಿಂದನೂ ಶುದ್ಧ ತರಲೆ ಅಂದರೆ ತರಲೆ ನಾನು.
ಹ್ಮ್.
ಎಷ್ಟು ತರಲೆ ಅಂದರೆ it is like ಅವಾಗ್ಲಿಂದಲೂ ನನಗೆ ಈ ಹೆಣ್ಮಕ್ಳ ಗುಣಗಳೇ ಇಲ್ಲ. ನಮ್ಮ ಮನೆಗೆ ಗಂಡು ಮಕ್ಕಳಿಲ್ಲ, ನಾನು ಅಕ್ಕ ಇಬ್ಬರೇ.
ಹ್ಮ್. ಹ್ಮ್.
ಸೊ ಎರಡನೇ ಮಕ್ಕಳನ್ನ ಯಾವಾಗ್ಲೂ ಒಂದು ಗಂಡು ಮಕ್ಳ ಥರನೇ ಬೆಳೆಸ್ಬಿಡ್ತಾರೆ.
ಅವ್ರು ಬೆಳೆಸ್ತಾರೋ ಅಲ್ವೋ, ನಾವ್ ಹಂಗೆ ಬೆಳೆದ್ಬಿಡ್ತೇವೆ.
ಆವಾಗಲೇ ನಾವು ಹಂಗೆ ಬೆಳೆದ್ಬಿಡ್ತೀವಿ. ಅಂದರೆ ಅವ್ರ ಅಮ್ಮ ಹೊಟ್ಟೆನಲ್ಲಿ ಇರ್ಬೇಕಾದ್ರೇ ಇದು ಗಂಡು ಮಗು ಆಗುತ್ತೆ ಅನ್ನೋ ಫೀಲಲ್ಲೇ ಇರ್ತಾರಲ್ವ, ಅದು ತುಂಬಿಟ್ಟಿರ್ತಾರೆ ನಮ್ಮ ತಲೆಗೆ.
ಯಾ.
ಸೊ ನಾವು ಹೊರಗೆ ಬಂದ್ಮೇಲೆ ನಾವು ಹಂಗೆ ಆಡ್ತೀವಿ.
<laughs>
ಸೊ ನಾನು ಅವಾಗ್ಲಿಂದನೂ ನನ್ನ ನನ್ನ ಅಟ್ಟಾಯರೇ ಒಂದು ಚಡ್ಡಿ ಶರ್ಟು ಈ ಈ ಥರ ಇರ್ತಾ ಇದ್ದಿದ್ದು.
ಹ್ಮ್. ಹ್ಮ್.
ನಾನು ನನ್ನ ಆಟ ಆಡೋದೆಲ್ಲ ಏನಂದರೆ ಎಲ್ಲ ಹೆಣ್ಮಕ್ಳು ಏನೋ ಚಿಪ್ಪು ಗಿಪ್ಪು ಇಟ್ಕೊಂಡು, ನಾವೆಲ್ಲ ಅವಾಗ ಹಳ್ಳಿಯಲ್ಲಿ ಇದ್ದಿದ್ದಲ್ವ, ಒಂದು ಐದನೇ ತರಗತಿವರೆಗೂ ಹಳ್ಳಿಯಲ್ಲಿ ಇದ್ದಿದ್ದು.
ಹ್ಮ್.
ಆವಾಗೆಲ್ಲ ಚಿಪ್ಪಿಟ್ಕೊಂಡು ಅಡುಗೆ ಮಾಡೋದು ಈ ಥರದ್ದೆಲ್ಲ ಆಟ ಆಡ್ತಿದ್ರೆ, ನಾನು ಜೇಬ್ ತುಂಬ ಬರೀ ಗೋಲಿ ತುಂಬ ಇಟ್ಕೊಂಡಿರ್ತಿದ್ದೆ. ಗೋಲಿ ಆಡೋದು, ಬುಗುರಿ ಆಡೋದು, <laughs> ಈ ಥರದ್ದು ಮಾಡ್ತಾ ಇದ್ದಿದ್ದು.
ಹ್ಮ್.
ಆಮೇಲೆ ನಮ್ಮ ಇಡೀ ವಂಶದಲ್ಲೇನೆ ಯಾರೂ ಮುಟ್ಟದೇ ಇರೋವಂತಹ ಒಂದು ಹುಂಡಿ ಇತ್ತು, ದೇವ್ರ ಹುಂಡಿ.
ಹ್ಮ್.
ಯಾರೂ ಮುಟ್ಟಿರಲಿಲ್ಲ ಇಲ್ಲಿವರೆಗೂ. ನಮ್ಮ ಅಜ್ಜಿ ಮುತ್ತಜ್ಜಿ ನಮ್ಮ ಅಪ್ಪ ಆಗಿರ್ಬೋದು, ಮನೆಗೆ ಏನೇ ಕಷ್ಟದ ಪರಿಸ್ಥಿತಿ ಬಂದ್ರೂ ಅದು ದೇವ್ರಿಗೆ ಅಂತ ಇಟ್ಟಿರೋದು, ಅದು ಮುಟ್ಟಬಾರ್ದು ಅಂದರೆ ನಾವು ಪೂಜಾರಿ ದೇವೇಗೌಡ ಅಂತ ಒಂದು ಸ್ವಲ್ಪ ಪೂಜಾರಿ ವಂಶಸ್ಥರಾಗಿದ್ದರಿಂದ ಅದನ್ನು ಮುಟ್ತಾ ಇರಲಿಲ್ಲ ಯಾರೂ.
ಹಾ ಹಾ ಹಾ.
ನಾನು ಎಷ್ಟು ತರಲೆ, ಎಷ್ಟು ಅವಾಗಲೇ ಪ್ರೊಆಕ್ಟಿವ್ ಅಂತ ಅಂದರೆ, ನನಗೆ ಗೋಲಿ ಆಡೋಕ್ಕೆ ಕಾಸಿಲ್ಲ ಅಂತ ಅಂದ್ಬಿಟ್ಟು ಡೈಲಿ ಒಂದು ಮಚ್ಚು ತಗೊಂಡು ಅದನ್ನು ಒಡೆದು ಮೇಲೆ ಎಬ್ಬಿಟ್ಟು ಉದುರಿಸ್ಕೊಳ್ಳೋದು, ಮತ್ತೆ ಮುಚ್ಚಿಡೋದು ಮಾಡ್ತಾ ಇದ್ದೆ. ಅದು ಒಂದು ಟೈಮ್ ನಮ್ಮ ಅಮ್ಮನ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ. ನಮ್ಮಮ್ಮಗ ಅದು ಬಿಗ್ ಶಾಕ್. ಅದು ಇಡೀ ವಂಶದಲ್ಲೇ ಯಾರು ಮುಟ್ಟಿಲ್ಲ, ನೀನ್ ಮುಟ್ಟಿದ್ಯಾ, ಅಯ್ಯೋ ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ನೀನನ್ನು ಸಾಯಿಸೇ ಬಿಡ್ತಾರೆ ಅವರು ಅಂತ ಅಂದ್ಬಿಟ್ಟು ಅದು ಒಂದು ವಿಚಾರ ಇಟ್ಕೊಂಡು ನಮ್ಮಮ್ಮ ಆಲ್ಮೋಸ್ಟ್ ನಾನು ಡಿಗ್ರಿ ಕಂಪ್ಲೀಟ್ ಮಾಡೋವರೆಗೂ ನನ್ನನ್ನು ಎದುರಿಸ್ಕೊಂಡು ಎದುರಿಸ್ಕೊಂಡು ಕೆಲಸ ಮಾಡಿಸೋರು.
ಹ್ಮ್. Black ಮೇಲ್.
ನೋಡು, ಆ ಉಂಡಿ ಹೊಡೆದಿದ್ದು ವಿಚಾರ ನಿಮ್ಮ ಅಪ್ಪಂಗೆ ಹೇಳ್ಬಿಡ್ತೀನಿ, ಮಾಡು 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 ಅಂತ ಅಂದ್ಬಿಟ್ಟು. ಆ ಗೋಲಿ ಆಡೋದು, ಬುಗುರಿ ಆಡೋದು, ನಮ್ಮ ನಮ್ಮ ಮನೆಯಲ್ಲಿ ಎಮ್ಮೆ ಹಸು ಎಲ್ಲ ಇದ್ವು.
ಹ್ಮ್. ಹ್ಮ್. ಹ್ಮ್.
ಸೊ ಎಮ್ಮೆ ಕಾಯಕ್ಕೆ ಹೋಗೋದು.
ಹ್ಮ್.
ಆ ನಮ್ದೊಂದು ಗ್ಯಾಂಗ್ ಇತ್ತು, ಎಮ್ಮೆ ಕಾಯಕ್ಕೆ ಹೋಗ್ತಾ ಇದ್ದಿದ್ದು ಗ್ಯಾಂಗ್.
ಹ್ಮ್. <laughs>
ಆ ಗ್ಯಾಂಗ್ ಜೊತೆ ಅಲ್ಲಿ ಖೋಖೋ ಆಡೋದು, ಕಬಡ್ಡಿ ಆಡೋದು, ಮತ್ತು ತೆಂಗಿನ ಮರಕ್ಕೆ ಕಲ್ಲು ಬಿಸಾಕಿ ಈ ಒಣಗಿರೋ ತೆಂಗಿನಕಾಯಿಗಳನ್ನೆಲ್ಲ ಕಿತ್ತು ಅದನ್ನ ಕಲ್ಲಲ್ಲೇ ಒಡೆದು ಅಲ್ಲೇ ಕುತ್ಕೊಂಡು ಕಾಯಿ ತಿನ್ನೋದು. ಈ ಥರ ಹಳ್ಳಿಯಲ್ಲಿ ಒಂದು ಬೆಳೆದವರೆಲ್ಲ ಏನೆಲ್ಲ ಮಾಡ್ಬೋದು ಅದೆಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಹ್ಮ್.
ಅಟ್ the same time ಐದನೇ ಕ್ಲಾಸಿಂದ ನಾವು ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ಈ ಸಿಟಿ ಹುಡುಗರು ಏನೇನೆಲ್ಲ ತರಲೆಗಳು ಮಾಡಿದ್ದು ಅವನು ಮಾಡಿದ್ದೀನಿ.
ಹಾ. ನೀವು ಇದ್ದಿದ್ದು ಯಾವ ಊರಲ್ಲಿ?
ಚನ್ನರಾಯಪಟ್ಟಣದ ಹತ್ರ ಯಾಚೇನಹಳ್ಳಿ ಅಂತ ಊರು,
ಓಕೆ ಓಕೆ. ಸೊ ಅಲ್ಲಿಂದ ಆಮೇಲೆ ಬ್ಯಾಂಗ್ಳೂರಿಗೆ ಬಂದ್ರಿ.
ಬೆಂಗಳೂರು.
ಆ ಬ್ಯಾಂಗ್ಳೂರಲ್ಲಿ ಸ್ಕೂಲಿಂಗು ಕಾಲೇಜೆಲ್ಲ ಎಲ್ಲಿ ಮಾಡಿದ್ದು ನೀವು? ಹ್ಮ್.
ಬೆಂಗಳೂರಲ್ಲಿ ನಾವು ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದಿದ್ದು.
ಹ್ಮ್.
ಅಲ್ಲಿ ಅಗರ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು.
ಹ್ಮ್. ಹ್ಮ್.
ನಾನು ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಅಗರ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಅಗರ ಸ್ಕೂಲಲ್ಲಿ ಓದಿದ್ದಾದಮೇಲೆ ಕಾಲೇಜ್ ಅಂತ ಬಂದಾಗ it is like ನಮ್ಮ ಅಮ್ಮಂಗೆ ನಮ್ಮನ್ನು ಚೆನ್ನಾಗಿ ಓದಿಸ್ಲೇಬೇಕು ಅಂತ ಇತ್ತು.
ಕಾಲೇಜ್.
ಆ್ಯಕ್ಚುಲಿ ನಮ್ಮನ್ನು ಓದ್ಸೋಕ್ಕೋಸ್ಕರನೇ ನಮ್ಮನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದು ಊರಿಂದ.
ಹಾ ಹಾ.
ಯಾಕೆ ಅಂದರೆ ನಮ್ಮಪ್ಪ ನಮ್ಮಮ್ಮಂಗೆ ಅದೊಂದು ಬೇಜಾರಿತ್ತು, ಅವರಂತೂ ಓದಲಿಲ್ಲ ಚೆನ್ನಾಗಿ, ಮಕ್ಕಳನ್ನಾದ್ರು ಓದಿಸ್ಬೇಕು ಅಂತ ಅಂದ್ಬಿಟ್ಟು.
ಹ್ಮ್.
ಊರಲ್ಲಿದ್ದರೆ ಅವ್ರು ನೋಡ್ತಾ ಇದ್ರಲ್ಲ ನಮ್ಮ ತರಲೆ ಕೆಲಸಗಳನ್ನೆಲ್ಲ. ಬೇಸಿಗೆ ರಜಾ ಬಂತು ಅಂದರೆ ಎಮ್ಮೆ ಕಾಯಕ್ಕೆ ಹೋಗ್ತಿದ್ವಿ, ಮತ್ತು ಹೊಂಗೆ ಬೀಜ ಆಯಕ್ಕೆ ಹೋಗೋದು, ಈ ಥರದ್ದೇ ಮಾವಿನ ಹಣ್ಣು ಕದಿಯಕ್ಕೆ ಹೋಗೋದು, ಎಲ್ಲಿ ಕಳ್ಗಿಲ್ತನ ಮಾಡ್ಕೊಂಡು ಪೊರ್ಕಿ ಆಗ್ಬಿಡ್ತಾಳೋ ಇವಳು ಅಂತ ನಮ್ಮಮ್ಮಂಗೆ ಆಗಲೇ ಫೀಲು, ಎಲ್ಲಿ ಇವಳು ಪೊರ್ಕಿ ಹುಡುಗರ ಥರ ಆಗೋಗ್ಬಿಡ್ತಾಳೋ ಅನ್ನೋ ಭಯ ಆಗ್ತಾಯಿತ್ತು.
<laughs>
ಸೊ ಅದಕ್ಕೆ ನಾವು ಇಲ್ಲಿದ್ದರೆ ಆಗಲ್ಲ, ಬೆಂಗ್ಳೂರಿಗೆ ಹೋಗಿ ಏನಾದರೂ ಕೆಲಸ ಮಾಡೋಣ ಅಂತ ಅವ್ರು ನಮಗೆ ನಮ್ಮನ್ನೆಲ್ಲ ಕರ್ಕೊಂಡು ಬೆಂಗಳೂರಿಗೆ ಬಂದಿತ್ತು. ಸೊ ಇಲ್ಲಿ ಸ್ಕೂಲಿಂಗ್ ಏನೋ ಆವಾಗ ಬಂದಂಥ ಹೊಸದ್ರಲ್ಲಿ ಅವ್ರಿಗೂ ಅವ್ರಿಗೂ ಏನೂ ಗೊತ್ತಿರಲಿಲ್ಲ.
ಹ್ಮ್.
ಸೊ ಹಾಗಾಗಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸಿದ್ರು.
ಆಮೇಲೆ ಕಾಲೇಜ್ ಅಂತ ಬಂದಾಗ ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಚೆನ್ನಾಗಿರೋ ಕಾಲೇಜಲ್ಲಿ ಓದಿಸ್ಬೇಕು, ಒಂದು ಒಳ್ಳೆ ಕಾಲೇಜಲ್ಲಿ ಓದಿದ್ರೆ ಇವ್ರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮಮ್ಮ ಮನೆ ಕೆಲಸ ಮಾಡ್ತಾಯಿದ್ರು ಅವರು ಬೆಂಗಳೂರಿಗೆ ಬಂದಾಗ.
ಓಹ್!
ಅವ್ರು ಮಾಡ್ತಾ ಇದ್ದಿದ್ದು ಕೆಲ್ಸದ ಮನೆಯವರು ಇದ್ರಲ್ಲ, ಅವ್ರನ್ನ ಕೇಳೋರು ಯಾವಾಗ್ಲೂ, ನಿಮ್ಮ ಮಕ್ಕಳೆಲ್ಲ ಯಾವ ಕಾಲೇಜಲ್ಲಿ ಓದ್ತಾ ಇರೋದು ಅಂತ ಅಂದ್ಬಿಟ್ಟು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ನಮ್ಮ ನಮ್ಮ ಮಕ್ಕಳು ಕ್ರೈಸ್ಟ್ ಕಾಲೇಜಲ್ಲಿ, ಜ್ಯೋತಿ ನಿವಾಸ್ ಕಾಲೇಜಲ್ಲಿ, ದೊಡ್ಡ ದೊಡ್ಡ ಕಾಲೇಜ್ ಹೆಸರು ಹೇಳ್ತಾಯಿದ್ರು. ಆವಾಗ ಅಮ್ಮಂಗೆ it is like ನನ್ನ ಮಕ್ಕಳು ಇದೇ ಥರ ಕಾಲೇಜಲ್ಲಿ ಓದಿದರೆ ಇವ್ರಂಗೇನೋ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಫೀಲ್.
ಹೌದು, ಹೌದು.
ಬಟ್ ನಮ್ಮಪ್ಪ ಒಂದೆರಡು ಸತಿ ಇಲ್ಲ ನಮ್ಗೆ ಅಷ್ಟೊಂದು ಅಫೋರ್ಡ್ ಮಾಡೋಕ್ಕಾಗಲ್ಲ ಅನಿಸುತ್ತೆ, ಗೌರ್ಮೆಂಟ್ ಕಾಲೇಜಿಗೆ ಹಾಕೋಣ ಅಂತ ಒಂದೆರಡು ಸತಿ ಹೇಳಿದ್ರು.
ಹ್ಮ್.
ಬಟ್ ಆಮೇಲೆ ನಮ್ಮಮ್ಮ ಬಿಟ್ಕೊಟ್ಟಿಲ್ಲ, ಆ ಹಠ ಬಿಟ್ಕೊಟ್ಟಿಲ್ಲ. ಇಲ್ಲ ನಾವು ದೊಡ್ಡ ಕಾಲೇಜ್ಗಲ್ಲೇ ಓದಿಸ್ಬೇಕು ಅವ್ರನ್ನ, ಅವ್ರು ಇಂಗ್ಲೀಷ್ ಮಾತಾಡಬೇಕು.
ದೂರ.
ನಮ್ಮ ನಾನು ನಮ್ಮಕ್ಕ ಏನೇ ಜಗಳ ಆಡಿದ್ರು ನಮ್ಮ ಅಮ್ಮಂಗೆ ಒಂದು ಆಸೆ, ನೀವೇನಾರು ಜಗಳ ಆಡ್ಕೊಳ್ಳಿ, ಇಂಗ್ಲೀಷಲ್ಲಿ ಜಗಳ ಆಡಿ, ನೀವು ಇಂಗ್ಲೀಷಲ್ಲಿ ಮಾತಾಡಿ ಅಂತ ಅಂದ್ಬಿಟ್ಟು.
ಅಯ್ <laughs> ಅಯ್ಯೋ!
ಅಂದರೆ it is not like ನಾವು ಕನ್ನಡ ರೆಸ್ಪೆಕ್ಟ್ ಮಾಡಲ್ಲ ಅಂತ ಅಲ್ಲ, ನಾವು ನಾವು ನಮ್ಮ ಮಕ್ಕಳು ಇಂಗ್ಲೀಷ್ ಮಾತಾಡಬೇಕು ಪಟ ಪಟ ಅಂತ, ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಕಾಲೇಜಲ್ಲಿ ದೊಡ್ಡ ದೊಡ್ಡ ಕಡೆ ಸೆಟಲ್ ಆಗಬೇಕಂತ ಆಸೆ ಇತ್ತು.
hmm. ಹೌದು.
ಸೊ ಅವರು ಅವ್ರ ಅವ್ರ ಕೆಲಸ ಮಾಡ್ತಿದ್ದವ್ರ ಮಕ್ಕಳು ಯಾವ ಕಾಲೇಜಲ್ಲಿ ಓದ್ತಾ ಇದ್ರೋ ಅದೇ ಕಾಲೇಜಿಗೆ ಸೇರಿಸಿದ್ರು ನಮ್ಮನ್ನು, ಜ್ಯೋತಿ ನಿವಾಸ್ ಕಾಲೇಜ್ಗೆ.
ಯೆಸ್.
ಈವನ್ ನಾನು ನನ್ನ ಅಕ್ಕ ಇಬ್ಬರೂ ಅದೇ ಕಾಲೇಜಲ್ಲೇ ಓದಿಸಿದ್ದು.
ಅದೇ ಕಾಲೇಜ್. <chuckles>
ಸೊ ಆ ಕಾಲೇಜು ಆದಮೇಲೆ ನಾನು ಪಿ ಯು ಸಿವರೆಗೂ ಅಲ್ಲಿ ಓದಿದೆ ಜ್ಯೋತಿ ನಿವಾಸಲ್ಲಿ.
ಹ್ಮ್.
ಅಕ್ಕ ಕಂಪ್ಲೀಟ್ ಡಿಗ್ರಿ ಎಲ್ಲ ಅಲ್ಲೇ ಮಾಡಿದ್ದು.
ಹ್ಮ್, ಹ್ಮ್, ಹ್ಮ್.
ನನಗೆ ಏನು ಅಂತಂದರೆ ಜ್ಯೋತಿ ನಿವಾಸಲ್ಲಿ ಹಿಡ್ದಿಟ್ಟಂಗೆ ಆಗ್ತಿದೆ, ಆ ಕಡೆ ಈ ಕಡೆ ಹೋಗೋಕ್ಕಾಗ್ತಿಲ್ಲ.
ಹ್ಮ್. ಹ್ಮ್.
ಹೆಂಗೆ ಅಂತ ಅಂದರೆ ಅಲ್ಲಿ ತುಂಬ ಪಾಶ್ ಎನ್ವಿರಾನ್ಮೆಂಟ್, ತುಂಬ ಶ್ರೀಮಂತರು ಬರ್ತಾ ಇದ್ದಿದ್ದು ಕಾಲೇಜ್ ಅದು. ನನಗೆ ನನ್ನತನ ನಾನು ತೋರಿಸ್ಕೊಂಡು, ನಾನು ಕಾಲೇಜಲ್ಲಿ ಸ್ಕೂಲಲ್ಲಿ ಇರಬೇಕಾದ್ರೆಲ್ಲ ತುಂಬ ಆ್ಯಕ್ಟಿವ್ ಆಗಿದ್ದಿದ್ದು ಹುಡುಗಿ ಅಲ್ವಾ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪಂಜರಕ್ಕೆ ತೊಗೊಂಡೋಗಿ ಹಾಕ್ದಂಗೆ ಫೀಲ್ ಆಗ್ತಾಯಿತ್ತು.
ಹ್ಮ್.
ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ, ಈ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕಂತ ಆಸೆ. ಬಟ್ ಗೌರ್ಮೆಂಟ್ ಕಾಲ್ ಗೌರ್ಮೆಂಟ್ ಸ್ಕೂಲಿಂದ ಹೋಗಿರೋದು, ಅಷ್ಟಾಗಿ ಇಂಗ್ಲೀಷ್ ಬರ್ತಾ ಇರಲಿಲ್ಲ. ಅಲ್ಲಿ ಹೋಗಿ ಅಪ್ರೋಚ್ ಮಾಡೋದಕ್ಕೂ ತಬ್ಬರಿಸ್ಕೊಂಡು ಇಂಗ್ಲೀಷ್ ಮಾತಾಡಿಸ್ತಾ ಇದ್ದೆ ಮಾತಾಡ್ತಾ ಇದ್ದೆ.
ಹ್ಮ್. <chuckles>
ಸೊ ಅದಕ್ಕೆ ನನಗೆ ಇಲ್ಲಿದ್ದರೆ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹತ್ರ ಅಳ್ಕೊಂಡು ಹಠ ಗೀಟ ಮಾಡಿ, ಅಮ್ಮ ನಾನು ಬೇರೆ ಕಾಲೇಜಿಗೆ ಸೇರ್ಕೋತೀನಮ್ಮ.
<chuckles>
ಆಮೇಲೆ ನಮ್ಮಮ್ಮ ಎಲ್ಲಾದರೂ ಸೇರ್ಕೊ, ಒಟ್ನಲ್ಲಿ ಗರ್ಲ್ಸ್ ಕಾಲೇಜಿಗೆ ಸೇರ್ಕೋಬೇಕು. <laughs> ಅವ್ರಿಗೆ ಅದೊಂದು ಭಯ, ಎಲ್ಲಿ ಹೆಣ್ಮಕ್ಳು ಹಾದಿ ತಪ್ಪಿಡ್ತಾರೋ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ N M K R V ಕಾಲೇಜಿಗೆ ಸೇರಿಕೊಂಡೆ ನಾನು ಡಿಗ್ರಿ ಜಯನಗರಲ್ಲಿ.
ಹ್ಮ್. <clears throat> Jayanagar.
N M K R V ಕಾಲೇಜಿಗೆ ಸೇರ್ಕೊಂಡ್ಮೇಲೆ ನಂದು ಎಲ್ಲ ಟ್ಯಾಲೆಂಟ್ಸ್ ಆ್ಯಕ್ಚುಲಿ ಓಪನ್ ಅಪ್ ಆಗಿದ್ದು.
<chuckles> ಯಾಹ್!
<laughs> ಯಾಕೆ ಅಂತಂದರೆ ಅಲ್ಲಿ ನನಗೆ ನನ್ನ ಮನಸ್ಥಿತಿಗೆ ಮತ್ತು ನಮ್ಮ ಲೆವೆಲಿಗೆ ಸರಿ ಹೊಂದೋದು ಒಂದಷ್ಟು ಜನ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ ಇರ್ತಾಯಿತ್ತು.
ಹ್ಮ್.
ಅಲ್ಲಿ ನಾಟಕೋತ್ಸವ ಎಲ್ಲ ನಡೀತಾ ಇತ್ತು, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ.
ಹ್ಮ್.
So N M K R ವಿಯಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ದು. ಎಮ್ ಬಿ ಎ ನಾನು ಇದರಲ್ಲಿ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಕಂಪ್ಲೀಟ್ ಮಾಡಲಿಲ್ಲ, ಅಪೂರ್ಣ.
<chuckles>
<laughs> ಅಷ್ಟೊತ್ತಿಗೆ ಆಲ್ರೆಡಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೆ.
ಕೆಲ್ಸಕ್ಕೆ ಹಾ.
ಈ ಕೈಗೆ ದುಡ್ಡು ಬಂದಮೇಲೆ ನಮಗೆ ಓದೋದ್ರ ಕಡೆ ಇಂಟ್ರೆಸ್ಟ್ ಕಮ್ಮಿ ಆಗೋಗ್ಬಿಡುತ್ತೆ. ಸೊ ಸಂಬಳ ತಗೊಳ್ಳೋದಕ್ಕೆ ಶುರು ಆದಮೇಲೆ ಒಂದು ಸೆಮ್ ಆಯಿತು, ಎರಡನೇ ಸೆಮ್ ಆಯಿತು, ಮೂರನೇ ಸೆಮ್ಮಿಗೆ ಗೋವಿಂದ.
<chuckles>